ಕಂಡಕ್ಟ್ರೇ,
ಹ್ಞೂ ಸರ, ನಮಸ್ಕಾರ ಸರ.
ನಮಸ್ಕಾರ. ಏನು ಬಸ್ ಮೂವತ್ತೊಂದಕ್ಕೆ ಸ್ಟಾರ್ಟ್ ಅದಾವ ಇಲ್ರಿ? ಏನೇನೋ ಬರ್ತೈತಿ ನ್ಯೂಸಲ್ಲಿ.
ಇಲ್ಲ ಸರ, ಮೂವತ್ತೊಂದು ತಾರೀಕು ಬಸ್ ಚಲೋ ಅದಾವ ಸರ್. ಯಾರು ಹೇಳಿದ್ರಿ ನಿಮ್ಗೆ?
ಏ, ಅದು ಏನೋ ಯೂಟ್ಯೂಬಿಗೆ ಟಿ ವಿಗೆ ಎಲ್ಲ ಬರ್ತಾವೆ. ಮತ್ತು ಅವತ್ತು ನಮ್ದು ಏನೋ ಹ್ಯಾಪಿ ನ್ಯೂ ಇಯರ್ ಅಲ್ಲ, ಒಂದಿಟ್ಟು ಹೋಗ್ಬೇಕಾಯ್ತು, ಅದಕ್ಕೆ ಬಸ್ ಐತೆ ಇಲ್ಲ ಅಂತ ಕೇಳಿದೆ.
ಏ ಇಲ್ಲ ಸರ, ಯಾವ್ದು ಏನಿಲ್ಲ, ಎಲ್ಲ ಬಸ್ಗಳು ಚಲೋ ಇರ್ತಾವೆ ಸರ. ಅವ್ ಅವ್ರು ಏನೋ ಯಾರೋ ಸಂಘಟನೆಯವ್ರು ಮುಸ್ಕರ್ ಕರ್ದಾರಂತ ಸರ.
ಮತ್ತೇನ ಮತ್ತೇನ ಸಂಬಳ ಏನಾಗಿಲ್ಲ?
ಅದೇನು ಹಾಂ
ಏ ಆಗಿಲ್ವ ಇನ್ನೂ ನಿಮ್ಮ ಸಂಬಳ?
ಇಲ್ಲ ಸರ, ಕಾಂಗ್ರೆಸ್ ಸರ್ಕಾರ ಬಂದಿಂದ ನಮಗೆಲ್ಲ ಸಂಬಳ ಸರಿಯಾಗಿ ಆಗ್ತಾ ಇದೆ ಸರ್.
ಹಾಂ,
ಯಾವುದು ಕರೆಕ್ಟ್ ಏಳನೇ ತಾರೀಕು ನಮ್ಮ ವಾಯುದ್ಯ ಆಗ್ತೈತಿ, ಕೆ ಎಸ್ ಆರ್ ಸಿ ಒಂದು ತಾರೀಕು ಆಗ್ತೈತಿ, ಕಲ್ಯಾಣ ಕರ್ನಾಟಕದ ಮೂರು ತಾರೀಕು ಆಗ್ತದೆ ಸರ್. ಯಾವುದು ಪೇಮೆಂಟ್ದು ಏನು ಪ್ರಾಬ್ಲಮ್ ಇಲ್ಲ ಸರ್ ಈ ಸರ್ಕಾರ ಬಂದಿಂದ ಸರ್ ನಮಗೆ.
ಮತ್ತೇನೋ ಮುಷ್ಕರ ಅಂತ ಏನೇನೋ ಬರ್ತೈತಿ.
ಹೌದು ಸರ್, ಕಾಂಗ್ರೆಸ್ ಸರ್ಕಾರ ಏನು ಮಾಡೈತ್ರಿ, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಜಾರಿ ಬಂತಂದ್ರೆ ನಾವು ಸಾರಿಗೆ ನೌಕರರಿಗೆ ರಾಜ್ಯ ಸರ್ಕಾರ ನೌಕರಂತೆ ಸರಿ ಸಮಾನ ವೇತ ವೇತನ ಕೊಡ್ತೀವಿ ಅಂತ ಅವರು ಪ್ರಣಾಳಿಕೆಯೊಳಗೆ ಹಾಕಿದ್ದೈತೆ ಸರ್. ಆದ್ದರಿಂದ ಈಗ ಸರ್ಕಾರ ಮಾಡ್ತೀವಿ ಅಂತ ಹೇಳ್ತಾ ಇದೆ.
ಹ್ಞೂ,
ಈ ಕೆಲವು ಸಂಘಟನೆ ಸಂಘಟನೆಗಳು ಏನು ಮಾಡ್ತಾವ, ಅಗ್ರಿಮೆಂಟ್ ಅಗ್ರಿಮೆಂಟ್ ಅಂತ ನೌಕರ ವಿರೋಧಿಯಾಗಿ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಈಗ ಮುಷ್ಕರ ಮಾಡ್ತಾರಲ್ಲ, ಏನು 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 ಏನ್ಗೋಸ್ಕರ ಅವ್ರು ಮಾಡೋದು ಈಗ ಮುಷ್ಕರ ಅಂತ?
ಅವರು ಅಗ್ರಿಮೆಂಟ್ ಅಂತೇಳಿ ಚೌಕಾಶಿ ವೇತನ ಅಂತೇಳಿ ನಾಲ್ಕು ವರ್ಷಕ್ಕೊಮ್ಮೆ ಇದೇ ರೀತಿಯಾಗಿ ಬಡ್ದಾಡ್ಕೊಂತ ಹೋಗೋನು. ಇಷ್ಟೆಲ್ಲ ಬಡ್ದಾಡ್ತಾರೆ ಸರ್. ಹದ್ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಮಾಡ್ಕೊಂಡು ಮತ್ತು ನಮ್ಮ ನೌಕರ ಬಾಯಲ್ಲೇ ಮಣ್ಣು ಹಾಕಿಬಿಡ್ತಾರೆ ಸರ್.
ಮತ್ತೆ ಯಾರು ಇವರು? ನಿಮ್ಮ ಯೂನಿಯನ್ದವ್ರು ಅಲ್ವಾ ಇವರು?
ನಮ್ಮ ಯೂನಿಯನ್ ಸರ್ ಅಲ್ಲ ಸರ್, ಇವ್ರ ಇವ್ರ ಅಭಿಪ್ರಾಯನೇ ಬೇರೆ ಅದ ಸರ್.
ಅಲ್ವಾ? ಹೌದಾ?
ಹಾಂ ಹೌದು ಸರ್. ಆದ್ರೆ ನೌಕರ ವಿರೋಧಿಯಾಗಿ ಇವ್ರ ನೀತಿಗಳು ನೌಕರ ವಿರೋಧಿ ಐತಿ ಸರ್.
ನೋಡ್ರಪ್ಪ, ಏನಾರು ಮಾಡ್ರಿ, ಅವತ್ತು ಬಸ್ ಇರ್ತಾವ ಇಲ್ಲೋ? ಹ್ಞೂ,
ಇಲ್ಲ ಸರ್, ಬಸ್ ಎಲ್ಲ ಇರ್ತಾವೆ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್. ಸರ್ಕಾರ ನೋಡ್ರಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಘನತೆಯುತ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು
ಅಲ್ಲ, ಎಲ್ಲರಿಗೂ ಕೊಟ್ಟಾರ ಬಿಡು, ನಿಮಗೂ ಕೊಡ್ಬೇಕಾಗಿತ್ತಲ್ಲ, ಅವ್ರು ಇನ್ನೂ ಕೊಟ್ಟಿಲ್ವಾ?
ಕೊಡ್ತಾರೆ ಸರ್ ಸರಿಸಮಾನ ವೇತನ. ಅಂದ್ರೆ ರಾಜ್ಯ ಸರ್ಕಾರ ನೌಕರ ಉದ್ಯೋಗ ಉದ್ಯೋಗ ಅನುಗುಣವಾಗಿ ನಮ್ಗೆ ಪಗಾರ, ನಿಮ್ಮ ಸರಿಸಮಾನ ವೇತನ ಅಂದ್ರೆ ಏಳೇ ವೇತನ ಎಷ್ಟು ಕೊಡ್ತೀವಿ ಅದ್ರ ಪ್ರಕಾರ ನಮ್ಗೆ ಪಗಾರ ಕೊಡ್ತೀವಿ ಅಂತ ಹೇಳ್ಯಾರ ಸರ್ ಅವ್ರು.
ಹ್ಞೂ, ಹೌದಾ?
ಮಾಡ್ತೀನಿ ಅಂದಾರ, ಪ್ರೊಸೆಸಿಂಗ್ ನಡ್ದೈತಿ, ಆದ್ರೆ ಇವ್ರಿಗೆ ತಾಳ್ಮೆ ಇಲ್ಲ, ಹಿಂಗಾಯ್ತು ಸರ್.
ಹೌದಾ?
ಆದ್ರಿಂದ ಮೂವತ್ತೊಂದನೇ ತಾರೀಕು ಬಸ್ಗಳು ಎಲ್ಲ ಚಲೋ ಇರ್ತಾವೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಹೌದಾ? ಏನೋ ಮುಷ್ಕರ ಅಂತ ಅದು ಇದು ಬರ್ತಿತ್ತ ಹಂಗ ಜೋರ ಟಿ ವಿ, ಅದಕ್ಕೆ ಅವತ್ತು ಎಲ್ಲೋ ಹೋಗ್ಬೇಕಾಯ್ತು, ಇರ್ತಾವಲ್ಲ ಅಂತ ಕೇಳಿದೇನಪ್ಪ.
ಹ್ಞೂ ಸರ್. ಎಲ್ಲಿ ಹೋಗೋರಮ್ಮ ನೀವು? ಗದಗ್ರ ಆತಾಡ್ ಕೊಡ್ತೀವಿ, ಒಂದೇ ನಿಮಿಷ ತಡಿ. ಈ ಪಬ್ಲಿಕ್ ಏನೋ ಕೇಳ್ತಾ ಇದ್ದಾರೆ, ಹೇಳಿ ಸರ್.
ಸರಿ, ಚಲೋ ಇರ್ತಾವಲ್ಲ ಹಂಗಾರೆ?
ಹಾಂ ಚಲೋ ಇರ್ತಾವೆ ಸರ್, ಏನು ಪ್ರಾಬ್ಲಮ್ ಇಲ್ಲ, ಏನು ಏನಿಲ್ಲ.
ಹ್ಞೂ, ಸರಿ, ಇಲ್ಲ ಅಂದ್ರೆ ಮತ್ತೆ ನಾ ಯಾಕಂದ್ರೆ ಅವತ್ತೆ
ಮೂವತ್ತೈದು ನೋಡಿ ಸರ, ನೋಡಿ ಸರ, ನೌಕರರ ಪರವಾಗಿ ಬೇಡಿಕೆ ಇತ್ತಂದ್ರ ಸರಿಸಮಾನ ವೇತೆ ವೇತನ ಕೊಡಿಸ್ತೀವಿ ಅಂತೇಳಿ ಇವ್ರು ಹೋರಾಟ ಮಾಡಿದ್ರೆ ಎಲ್ಲ ನೌಕರದಾರ ಬೆಂಬಲ ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಇದು ನೌಕರ ವಿರೋಧಿ ಆದಂಥ ನೀತಿ ಐತೆ ಸರ್. ಮತ್ತೆ ಯಾವುದೇ ಡಿಪೋಗಳಿಗೆ ಬಂದು ಇವ್ರು ಏನು ಕೇಳಿಲ್ಲ, ಏನು ಮಾಡಿಲ್ಲ.
ಹೌದಾ?
ನಾವಿಂತ ಬೇಡಿಕೆ ಇಡ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ, ಹೆಂಗಪ್ಪ ಏನಂತ ನೌಕರ ಏನು ಅಭಿಪ್ರಾಯನೇ ಕೇಳಿಲ್ಲ ಅವ್ರು. ಏಕಪಕ್ಷೀಯವಾಗಿ ತಾವೇ ನಿರ್ಧಾರ ಮಾಡ್ಕೊಂಡಾರ ಸರ್.
ಮತ್ತು ಅವು ಏನೋ ಏ ಕಂಡೀಷನ್ ಒಂದು ಬಸ್ ಹೊರಗೆ ಬಿಡಲ್ಲ, ನಿಲ್ಲಿಸ್ತೀವೋ ಅಂತ ಏನೋ ಬರ್ತಿತ್ತಪ್ಪ ಮುಷ್ಕರ. ಅದಕ್ಕೆ ಮತ್ತು ನಿಮ್ಮ ಗಾಡಿ ಇಲ್ಲ ಅಂದ್ರೆ ನಾವು ಮತ್ತೆ ಪ್ರೈವೇಟ್ ವೆಹಿಕಲ್ ಏನು ನೋಡ್ಕೋಬೇಕಾಗತ್ತೆ, ಅದಕ್ಕೆ ಕೇಳಿ.
ಏ ಇಲ್ಲ ಸರ್, ಹಾಗೇನಿಲ್ಲ ಸರ್. ಎಲ್ಲ ಬಸ್ಗಳು ಎಲ್ಲ ಬಸ್ ಚಲೋ ಅದಾವ ಸರ್.
ಆಯ್ತಾ? ಇರ್ತಾವ?
ಹಾಂ ಎಲ್ಲ ಬಸ್ಸಸ್ ಎಲ್ಲ ಚಲೋ ಇರ್ತಾವೆ, ಏನು ಪ್ರಾಬ್ಲಮ್ ಇಲ್ಲ. ನಾಗರಿಕರಿಗೆ, ಸಾರ್ವಜನಿಕರಿಗೆ ಹೊಸ ವರ್ಷದ ಆಚರಣೆ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ.
ಹಾಂ, ಹೌದು.
ರಾಜ್ಯಾದ್ಯಂತ ಎಲ್ಲ ಸಾರಿಗೆ ನೌಕರದಾರರು ಎಲ್ಲರೂ ಅವತ್ತು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಏನು ಬಸ್ಗಳು ನಿಲ್ಲೋದಿಲ್ಲ ಸರ್. ನಮ್ಮ ನೌಕರರ ವಿರೋಧಿ ಆದಂಥ ನೀತಿನ ಅವ್ರನ್ನ ತಗೊಂಡು ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಗೆ ಏನು ಬೆಂಬಲ ಇಲ್ಲ ಸರ್ ಅವ್ರಿಗೆ.
ಆಯ್ತು ಆಯ್ತ್ರಪ್ಪ, ಏನಾರ ಮಾಡ್ರಿ, ಒಟ್ಟು ಪ್ಯಾಸೆಂಜರ್ ತೊಂದರೆ ಮಾಡಬೇಡಿ.
<laughs> ಇಲ್ಲ ಸರ್, ಇಲ್ಲ.
ಹಾಂ.
Okay sir, thank you sir.
ಆಯ್ತು, ನಿಮಗೂ ಒಳ್ಳೇದಾಗಲಿ.
ಹ್ಞೂ.
ಒಟ್ಟು ಅವತ್ತು ತೊಂದರೆ ಕೊಡಬೇಡಿ.
ಇಲ್ಲ ಸರ್, thank you sir.